ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರ್ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಭೂತಗಳು, ದೆವ್ವಗಳು, ಪಿಶಾಚಿಗಳು ಎಲ್ಲೆಲ್ಲೋ ಇರ್ತವೆ. ಸರ್ಕಲ್ಗಳಲ್ಲಿ, ಕತ್ತಲು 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 ಜಾಗಗಳಲ್ಲಿ, ಪಾಳು ಬಂಗಲೆಗಳಲ್ಲಿ, ಭೂತ ಬಂಗ್ಲೆಗಳು ಅಂತಾರೆ, ಪಾಳು ಬಂಗ್ಲೆಗಳು. ಅಲ್ಲಿ ಕೆಲವು ಸರ್ಕಲ್ಗಳಿರ್ತಾವಲ್ಲ, ಆಕ್ಸಿಡೆಂಟ್ಗಳಾಗ್ತಾವಲ್ಲ ಪದೇ ಪದೇ ಅಲ್ಲಿ, ಹಾಗೆ ಕೊಲೆಗಳಾಗ್ತಾವಲ್ಲ ಕೆಲವು ಕಡೆ ಅಲ್ಲಿ ಎಲ್ಲ ಭೂತಗಳು ದೆವ್ವಗಳಿರ್ತವೆ ಅನ್ನೋದು ಒಂದು ನಂಬಿಕೆ ಇದೆ. ಇದರಲ್ಲಿ ಏನೂ ಸುಳ್ಳಿಲ್ಲ, ಇರುತ್ತೆ ನಿಜಾನೇ. ಅದನ್ನು ನಾವು ನೆಗೆಟಿವ್ ಎನರ್ಜಿ ಅಂತೀವಿ. ನೆಗೆಟಿವ್ ಎನರ್ಜಿ ಅಂದರೆ ಕಣ್ಣಿಗೆ ಕಾಣದ ಭಯಂಕರವಾದ ದುಷ್ಟ ಶಕ್ತಿಗಳು ಅಂತ ಕೂಡ ಹೇಳ್ಬೋದು. ಅವು ಇರುತ್ತೆ, ಭಯಭೀತವಾದ ಭಯಭೀತರಾಗಿರ್ತೀವಿ. ಅವರು ಇವರು ಹೇಳಿರ್ತಾರಲ್ಲ ಬಗ್ಗೆ ಅದರಲ್ಲಿ ಕೇಳಿರ್ತೀವಿ, ಹಾಗೆ ಟಿ ವಿಗಳಲ್ಲಿ ನೋಡಿರ್ತೀವಿ, ಚಾನಲ್ಗಳಲ್ಲಿ ನೋಡಿರ್ತೀವಿ, ಅಥವಾ ಓದಿ ತಿಳ್ಕೊಂಡಿರ್ತೀವಿ, ಅಥವಾ ಸಿನಿಮಾಗಳು ನೋಡಿರ್ತೀವಿ. ಅದು ಆ ಕಾರಣದಿಂದಲೂ ನಾವು ಕೆಲವು ಜಾಗಗಳ ಕತ್ತಲು ನೋಡಿದ್ರೆ ಭಯ ಬೀಳ್ತೀವಿ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದಲ್ಲೇ ನೋಡಬೇಕು, ಒಳ್ಳೆಯದಲ್ಲೇ ಕೇಳಬೇಕು. ನಾವು ಯಾವಾಗ ಒಳ್ಳೆಯದಲ್ಲೇ ನೋಡಿದ್ರೆ, ಒಳ್ಳೆಯದಲ್ಲೇ ಧ್ಯಾನ ಮಾಡಿದ್ರೆ, ಒಳ್ಳೆಯದಲ್ಲೇ ಆರಾಧಿಸಿದ್ರೆ, ಒಳ್ಳೆಯವ್ರ ಸಹವಾಸ ಮಾಡಿದ್ರೆ ನಾವು ಯಾವಾಗ ಒಳ್ಳೆಯದೇ ಆಗುತ್ತೆ. ಯಾಕಂದರೆ ನಾವು ಒಳ್ಳೆಯದೇ ಎಲ್ಲ ಮನಸ್ಸಿನಲ್ಲಿರುತ್ತೆ, ಒಳ್ಳೆಯದೇ ಎಲ್ಲ ಭಾವನೆಗಳಲ್ಲಿರುತ್ತೆ. ಅದು ನಾವು ಮಲ್ಕೊ ಮಲ್ಕೊಂಡು ನಿದ್ದೆ ಮಾಡೋಕ್ಕೆ ಹೋದರೂ ಕೂಡ ಒಳ್ಳೆಯದೇ ಇರುತ್ತೆ. ಮಲ್ಕೊಂಡು ನಿದ್ದೆ ಮಾಡಿದ್ಮೇಲೆ ಇನ್ನೂ ಒಳ್ಳೆಯ ಎನರ್ಜಿ ಜಾಸ್ತಿ ಆಗುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಆಗ ಸದಾ ನಾವು ಒಳ್ಳೆಯದಾಗುತ್ತೆ ನಾವೆಲ್ಲ ಕೆಲಸ ಕಾರ್ಯಗಳಲ್ಲೂ. ನಮ್ಮ ಜೀವನವೇ ಸುಂದರವಾಗಿರುತ್ತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ ಆಗಿರುತ್ತೆ. ಆದರೆ ಒಂದು ವೇಳೆ ನಾವು ಕೆಟ್ಟದಲ್ಲಿ ಯೋಚನೆ ಮಾಡೋದು, ಕೆಟ್ಟವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋದು, ಕೆಟ್ಟ ಚಾನಲ್ಗಳಲ್ಲಿ ತೋರಿಸ್ತಾರೆ ಕೆಟ್ಟವ್ರದ್ದು, ಅವ್ರು ಯಾರೇ ಆಗಿರಲಿ ಕೆಟ್ಟವರು ಅವ್ರದ್ದೆಲ್ಲ ತೋರಿಸ್ತಾರೆ, ಅದನ್ನೆಲ್ಲ ನೋಡೋದು ತಿಳ್ಕೊಳ್ಳೋದು ಮಾಡಿದ್ರೆ ನಮಗೆ ಅದು ನಾವು ಮೈಂಡಲ್ಲಿ ಬೆಳೀತದೆ. ಅದು ಬೀಜ ಇದ್ದಂಗೆ, ಒಳ್ಳೆಯದಾಗಲಿ ಕೆಟ್ಟದಾಗಲಿ ನಾವು ಕೇಳಿಸ್ಕೊಂಡಿದ್ದು ನೋಡಿದ್ದು ಎಲ್ಲವೂ ಬೀಜ ಬೀಜ ಇದ್ದಂಗೆ. ಅದೆಲ್ಲ ನಾವು ಬೆಳೆಸಿದ್ರೆ ಅದು ಬೆಳೆಯುತ್ತೆ, ಫಲ ಕೊಡುತ್ತೆ ಇಲ್ಲೇ ಅಲ್ಲೋ. ಆದರೆ ದೆವ್ವಗಳಿದೆ, ಭೂತಗಳಿದೆ, ಪಿಶಾಚಿಗಳಿದೆ, ಪ್ರೇತಗಳಿದೆ, ಪ್ರೇತಾತ್ಮಗಳೆಲ್ಲವೂ ಇರುತ್ತೆ, ದೇವತೆಗಳಿದ್ದಾರೆ, ದಿವ್ಯಾತ್ಮ ದಿವ್ಯಶಕ್ತಿಗಳಿದ್ದಾವೆ, ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಇದೆ ಈ ಜಗತ್ತಲ್ಲಿ. ಇದೊಂದು ಸಂತೆ. ಆದರೆ ನಾವು ಯಾವುದು ಬೇಕೋ ಅದೆಲ್ಲ ಆಯ್ಕೆ ಮಾಡ್ಕೋಬೇಕು, ಅದರ ಬಗ್ಗೆ ಹೆಚ್ಚಾಗಿ ನಾವು ಕಾಳಜಿ ವಹಿಸ್ಬೇಕಷ್ಟೆ. ಅದು ಬಿಟ್ಟು ವಾದ ವಿವಾದಗಳು, ಅದಿಲ್ಲ ಇದಿಲ್ಲ, ಅದು ಮೂಢನಂಬಿಕೆ, ಇದು ಮೂಢನಂಬಿಕೆ, ಅದು ಸುಳ್ಳು ಇದು ಸುಳ್ಳು ಅಂತ ಹೇಳೋರು ಯಾರು ಗೊತ್ತಾ? ಮೂರ್ಖರು. ಮೂರ್ಖರು ಆ ಮಾತುಗಳು ಹೇಳೋದು. ಯಾಕೆ ಅಂದರೆ ಅದರ ಬಗ್ಗೆ ನ್ಯಾಯವಾಗಿ ಅವರಿಗೆ ಪರಿಜ್ಞಾನ ಇರಲ್ಲ, ತಿಳ್ಕೊಂಡಿರಲ್ಲ, ಸಾಧನೆನೂ ಮಾಡಿರಲ್ಲ.
ಅನುಭವಗಳು ಇರೋದಿಲ್ಲ. ಅಂಥವ್ರು ಮೂರ್ಖರು. ಇಲ್ಲೇನು ಕೆಲಸ ಅವ್ರಿಗೆ? ಮೂರ್ಖರಿಗೆ ಬರೀ ಮಾತಾಡೋದು ಬಿಟ್ಟರೆ ಇನ್ನೇನು ಗೊತ್ತಿರಲ್ಲ. ಸಾಧನೆ ಮಾಡೋರಿಗೆ ಸಾಧನೆ ಮಾಡೋದು ಮಾತ್ರ ಗೊತ್ತಿರುತ್ತೆ. ಮೂರ್ಖರಿಗೆ ಸಾಧನೆ ಮಾಡೋ ಯೋಗ್ಯತೆ ಇರಲ್ಲ. ಟೈಮ್ ವೇಸ್ಟ್ ಮಾಡ್ತಾರೆ, ಬರೀ ಮಾತಾಡ್ತಾರೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಇವ್ರ ಬಗ್ಗೆ ಅವ್ರ ಬಗ್ಗೆ ಕೆದಕ್ತಾ ಕೂತ್ಕೊಳ್ತಾರೆ. ಅವ್ರಿಗೆ ಇಲ್ಲೇನು ಕೆಲಸ ಇರಲ್ಲ ಮಾಡೋಕ್ಕೆ, ಕೆದ್ಕೋದೇ ಕೆಲಸ, ಇಲ್ಲ ಅವ್ರ ಮೇಲೆ ಚಾಡಿ ಹೇಳೋದೇ ಕೆಲಸ, ಅವ ಅವಹೇಳನ ಮಾಡೋದೇ ಕೆಲಸ. ಯಾಕಂದರೆ ಅವರಲ್ಲಿ ಗುರುಭಕ್ತಿ ಇರೋದಿಲ್ಲ. ಯಾರಲ್ಲಿ ಗುರುಭಕ್ತಿ ಇರ್ತದೆ, ದೊಡ್ಡವರು ಚಿಕ್ಕವರು ಅಂತ ಗುರುಭಕ್ತಿ, ಅವ್ರಿಗೆ ಯಾವಾಗಲೂ ವಿದ್ಯೆ ಅಂಟುತ್ತೆ, ಸರಸ್ವತಿ ಒಲಿತಾಳೆ, ಬ್ರಹ್ಮಜ್ಞಾನ ಲಭಿಸುತ್ತೆ, ಈ ಜಗತ್ತಿನ ಜ್ಞಾನ ಲಭಿಸುತ್ತೆ ಅಲ್ವಾ? ಯಾರು ಅವಿವೇಕಿಗಳಿರ್ತಾರೆ, ಗುರುಭಕ್ತಿ ಇರಲ್ಲ, ಗುರುಗಳ ಬಗ್ಗೆ ಗೌರವ ಇರಲ್ಲ, ಒಳ್ಳೆಯದೋ ಕೆಟ್ಟದೋ, ಸಣ್ಣ ವಿಚಾರ ಅಲ್ಲ ದೊಡ್ಡ ವಿಚಾರ ಅಲ್ಲ, ನಾವು ಅದನ್ನು ಪರಾಮರ್ಶಿಸಿ ನೋಡಬೇಕು. ಪ್ರತ್ಯಕ್ಷವಾಗಿ ಕಂಡರು ಪರಾಮರ್ಶಿಸಿ ನೋಡು ಅಂತಾರೆ. ಹಂಗಿರೋವಾಗ ಪುಸ್ತಕಗಳಲ್ಲಿ ಓದಿದ್ದು, ಸಿನಿಮಾದಲ್ಲಿ ನೋಡಿದ್ದು, ಯಾರೋ ಹೇಳಿದ್ದು ಪರಾಮರ್ಶಿಸಿ ನೋಡಬೇಕು. ಆಮೇಲೆ ಸರಿ ತಪ್ಪು ಬರೀ ಪರಾಮರ್ಶಿಸಿ ನೋಡಿದ್ರೆ ಸಾಲದು, ನಾವೇ ಪ್ರಯತ್ನ ಪಟ್ಟು ನೋಡಬೇಕು. ದೇವರಾಗಲಿ ದೆವ್ವ ಆಗಲಿ ನೋಡಬೇಕಾದ್ರೆ, ಒಂದು ದೇವ್ರನ್ನ ನೋಡಬೇಕಾದ್ರೂ ಒಂದು ದೆವ್ವಲ್ಲಿ ನೋಡಬೇಕಾದ್ರೂ ತುಂಬ ಶ್ರಮ ಇರುತ್ತಲ್ಲ ಇಲ್ಲದೆ, ತುಂಬ ಕಷ್ಟ ಇರುತ್ತೆ. ಹಾಗೆ ದೇವ್ರನ್ನ ವಶ ಮಾಡಬೇಕಾದ್ರೂ, ದೆವ್ವನ ವಶ ಮಾಡ್ಕೋಬೇಕಾದ್ರೂ, ಭೂತಗಳೆಲ್ಲ ವಶ ಮಾಡ್ಕೋಬೇಕಾದ್ರೂ, ಯಾವುದೋ ಒಂದು ಒಳ್ಳೆಯ ಸಿದ್ಧಿನೋ ಕೆಟ್ಟ ಸಿದ್ಧಿನೋ ವಶ ಮಾಡ್ಕೋಬೇಕಾದ್ರೂ ತುಂಬ ಶ್ರಮ ಇರುತ್ತೆ, ಕಷ್ಟ ಇರುತ್ತೆ, ಏಕಾಗ್ರತೆ, ತಪಸ್ಸಾಧನೆ ಎಲ್ಲ ಇರುತ್ತೆ. ಬರೀ ತಪಸ್ಸು ಮಾಡಲ್ಲ, ಪೂಜೆ ಮಾಡಲ್ಲ, ದೇವ್ರ ಬಗ್ಗೆ ನಂಬಿಕೆ ಅಲ್ಲ, ಭೂತಗಳ ಬಗ್ಗೆ ನಂಬಿಕೆ ಅಲ್ಲ, ಬರೀ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ, ಮೂಢನಂಬಿಕೆ ಮೌಢನಂಬಿಕೆ ಅದು ಇದು ಅಂತ ಮಾತಾಡ್ತಾರೆ ಅಲ್ವಾ? ನೋಡಿ, ಮೂಢನಂಬಿಕೆ ಬಗ್ಗೆ ಮೌಢನಂಬಿಕೆ ಮೂಢನಂಬಿಕೆ ಮೌಢನಂಬಿಕೆನ ನಂಬಿ ಅಂತ ನಾನು ಹೇಳ್ತಿಲ್ಲ. ಒಳ್ಳೇದನ್ನು ನಂಬ್ರಿ, ಕಷ್ಟಪಟ್ಟು ಸಾಧನೆ ಮಾಡಿರಿ. ಆ ಯೋಗ್ಯತೆ ಇರಲ್ಲ, ಆ ಬಿಟ್ಟು ಬಿಟ್ಟು ಭಾಗ್ಯಗಳು ಸಿಗುತ್ತೆ. ಅದರಲ್ಲಿ ಅದೆಲ್ಲ ಕೆಲವರು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ತಾರೆ. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಇಂಟರ್ನೆಟ್ಗೆ ಯೂಸ್ ಮಾಡ್ತಾರೆ, ಕರೆನ್ಸಿ ಹಾಕ್ಸ್ಬಿಟ್ಟು ಅದೆಲ್ಲ ಮಾತಾಡ್ತಾ ಹೋಗ್ತಾರೆ. ಕೆಲಸಕ್ಕೆ ಬಾರ್ದು ಪ್ರಶ್ನೆಗಳು ಕಾಮೆಂಟ್ಗಳು ಮಾಡ್ತಾರೆ ಕೆಲವರು ಅಲ್ವಾ? ಹಾಗೆಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ಒಳ್ಳೇದಾಗಲ್ಲ, ಗೊತ್ತಾಯ್ತಲ್ಲ? ಅದಕ್ಕೆ ನೋಡ್ರಿ, ಒಂದು ಸಾವಿರ ಜನ ಗುರುಗಳಲ್ಲಿ ಒಂದು ಸಾವಿರ ಜನ ಹೇಳಿದ್ರಲ್ಲಿ ಯಾರೋ ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಹೇಳಿದ್ದು ಒಳ್ಳೆ ಥರ ಹೇಳ್ತಾರೆ, ಅವ್ರ ಮಾತು ನಂಬಿ. ಈ ಜಗತ್ತು ಸತ್ಯ ಮತ್ತು ನಂಬಿಕೆ ಮೇಲೆ ನಿಂತಿದೆ, ಅದನ್ನು ಮರಿಬೇಡಿ, ಗೊತ್ತಾಯ್ತಲ್ಲ? ಆದರೆ ನಿಮ್ಮ ಮನಸ್ಸುಗಳಲ್ಲಿ ಯಾವುದ್ರಲ್ಲಿ ಬೆಳೆಸ್ಕೊಳ್ತೀರೋ ಅದ್ರಲ್ಲಿ ಬೆಳೆಸ್ಕೊಳ್ಳಿ. ಜ್ಞಾನ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಜ್ಞಾನ ಪಡಿಬೇಕು. ಜ್ಞಾನ ಪಡೆದ್ರೆ ನಮ್ಮಲ್ಲಿ ಒಂದು ಬೆಳಕು ಬರುತ್ತೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಮೂಢನಂಬಿಕೆ ಯಾವುದು, ಮೌಢ್ಯ ನಂಬಿಕೆ ಯಾವುದು, ಯಾವ ಗುರುಗಳು ಒಳ್ಳೇದು ಒಳ್ಳೇದು ಹೇಳ್ತಾರೆ, ಯಾವ ಗುರುಗಳು ಕೆಟ್ಟದ್ದು ಹೇಳ್ತಾರೆ, ಯಾವ ಗುರುಗಳು ಸ್ವಾರ್ಥಕ್ಕಾಗಿ ಏಸ್ತ ಮಾಡ್ತಾರೆ, ಸ್ವಾರ್ಥಕ್ಕಾಗಿ ಎಲ್ಲೆಲ್ಲ ಬುರುಡೆ ಬಿಡ್ತಾರೆ, ಇದೆಲ್ಲ ಗೊತ್ತಾಗುತ್ತೆ. ಫಸ್ಟು ಅವ್ರ ವೀಡಿಯೋಗಳು ಪೂರ್ತಿ ನೋಡಬೇಕು. ಬರೀ ಒಂದು ವೀಡಿಯೋ ನೋಡ್ಬಿಟ್ಟು ಹೇಳ್ಬಿಟ್ರೆ ಆಗಲ್ಲ. ಒಂದು ಒಂದು ವೀಡಿಯೋ ನೋಡ್ಬಿಟ್ಟು ಕಾಮೆಂಟ್ ಮಾಡಿದ್ರೆ ಆಗಲ್ಲ. ಒಂದು ಹತ್ತು ವೀಡಿಯೋಗಳು ಅವ್ರ ಬಗ್ಗೆ ನೋಡಬೇಕು. ಆಮೇಲೆ ಆ ಗುರುಗಳ ಬಗ್ಗೆ ಯಾರಾದರೂ ಕೇಳಿ ತಿಳ್ಕೊಬೇಕು ಅವ್ರ ಕಡೆಯವ್ರನ್ನ, ಅವ್ರು ಏನು ಒಳ್ಳೆಯವರ ಕೆಟ್ಟವರ, ಬೆಳಗ್ಗೆ ಹೆಂಗಿರ್ತಾರೆ, ಮಧ್ಯಾಹ್ನ ಆಗಿರ್ತಾರೆ, ರಾತ್ರಿಗೆ ಹೆಂಗಿರ್ತಾರೆ ಅವರು, ಯಾವಾಗ ಯಾವಾಗ ಹೆಂಗೆ ಅವತಾರಗಳು ತಾಳ್ತಾರೆ, ಇದೆಲ್ಲ ತಿಳ್ಕೊಬೇಕು ಅವ್ರ ಪರ್ಸ್ನಲ್ ವಿಚಾರಗಳು. ಆಮೇಲೆ ಆ ಗುರುಗಳ ಬಗ್ಗೆ ಮಾತಾಡಬೇಕು, ಗುರುಗಳ ಬಗ್ಗೆ ಕಾಮೆಂಟ್ ಮಾಡಬೇಕು. ಏಕಾಏಕಿ ಯಾವುದೋ ಒಂದು ಸ್ವಲ್ಪ ಒಂದೇ ಒಂದು ಸ್ವಲ್ಪ ನೋಡೋದು ವೀಡಿಯೋ, ಇದ್ದಕ್ಕಿದ್ದಂಗೆ ಕಾಮೆಂಟ್ ಮಾಡಿಬಿಡೋದು, ಒಳ್ಳೇದ ಕೆಟ್ಟದ ಅಂತ ಅವ್ರನ್ನೆಲ್ಲ ಅಂತಾರೆ. ಬ್ಲೈಂಡ್ ಬ್ಲೈಂಡ್ ಮೈಂಡ್ ಅಂತಾರೆ. ಬ್ಲೈಂಡ್ ಮೈಂಡ್ ಅಂದರೆ ಏನು ಹೇಳಿ, ಮೆಂಟಲ್ ಮೈಂಡು ಅಂತ, ಆಪ್ ಮೆಂಟ್ಗಳು ಆಪ್ ಮೆಂಟ್ಲುಗಳು ಅಂತಾರೆ. ಇವರು ಪೂರ್ತಿ ಮೆಂಟ್ಲು ಅಲ್ಲ, ಪೂರ್ತಿ ತಿಳಿದವರಲ್ಲ, ಆಪ್ ಮೆಂಟ್ಲುಗಳು, ಅರೆ ಹುಚ್ಚರು. ಇವ್ರನ್ನ ಹಾಸ್ಪಿಟ್ಲ್ಗೂ ಹಾಕೋಂಗಿಲ್ಲ, ಇಲ್ಲಿ ಸಮಾಜದಲ್ಲಿ ಬಿಡೋಂಗಿಲ್ಲ. ಇವ್ರ ಕೆಲಸ ಏನಂದರೆ ಬೇರೆಯವ್ರ ತಲೆಯಲ್ಲಿ ಹುಳ ಬಿಡೋದು, ಇಲ್ಲದೇ ಇರೋದೆಲ್ಲ ಅವ್ರ ತಲೆಯಲ್ಲಿ ತುಂಬೋದು. ಹಾಗೆ ಇವರು ಮೊದಲೇ ಕೆಟ್ಬಿಟ್ಟಿರ್ತಾರೆ, ಹಾಳಾಗೋಗಿರ್ತಾರೆ, ಬೇರೆಯವ್ರನ್ನೂ ಕೆಡಿಸ್ತಾರೆ ಏನೇನೋ ಹೇಳಿ. ಅಂತ ಅವ್ರ ಮಾತೆಲ್ಲ ಕೇಳಬೇಡ್ರಿ, ಅವ್ರ ಆಪ್ ಮೆಂಟ್ಲುಗಳು, ಅವ್ರ ಜೊತೆ ಸೇರಬೇಡಿ. ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ. ಬೇಜಾನ್ ಜನ ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಗುರುಗಳು ಕೂತ್ಕೊಬಿಟ್ಟಿದ್ದಾರೆ. ತುಂಬ ಜನ ಇದ್ದಾರೆ ಆಪ್ ಮೆಂಟ್ಲುಗಳು, ಒಬ್ಬರಲ್ಲ ಇಬ್ಬರಲ್ಲ. ಅವ್ರ ಸವಸಲ ಬೇಡ. ಚಾನಲ್ಗಳಿರೋದು ಯೂಟ್ಯೂಬ್ ಆಗಲಿ, ಗೂಗಲ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಇವೆಲ್ಲ ಯಾಕೆ ಮಾಡಿದ್ದಾರೆ? ನಮ್ಮ ಅನುಕೂಲಕ್ಕಾಗಿ ಮಾಡಿದ್ದಾರೆ, ನಮ್ಮ ಅನುಕೂಲಕ್ಕಾಗಿ ಮಾಡಿದ್ದಾರೆ. ಪುಸ್ತಕಗಳೆಲ್ಲ ಯಾಕಿದೆ, ಸಿನಿಮಾಗಳೆಲ್ಲ ಯಾಕಿದೆ? ನಮ್ಮ ಅನುಕೂಲಕ್ಕಾಗಿರ್ತದೆ. ಅದೆಲ್ಲ ಒಳ್ಳೆ ರೀತಿ ಯೂಸ್ ಮಾಡ್ಕೋಬೇಕು, ಅವಾಗೆಲ್ಲ ಉದ್ಧಾರ ಆಗ್ತೀರಿ. ಕೆಲಸಕ್ಕೆ ಬಾರದೆಲ್ಲ ಕ್ವಶ್ಚನ್ ಕೇಳೋದು ಸಿಲ್ಲಿ ಕ್ವಶನ್ಸ್ ಅಂತಾರೆ. ಸಿಲ್ಲಿ ಕ್ವಶನ್ಸ್ ಕೇಳಿದ್ರೆ ಸಿಲ್ಲಿ ಫೂಲ್ಸ್ ಅಂತಾರೆ, ಗೊತ್ತಾಯ್ತಾ? ಸಿಲ್ಲಿ ಫೂಲ್ಸ್, ಸಿಲ್ಲಿ ಕ್ವಶನ್ಸ್ ಕೇಳೋರ್ಗೆ ಏನಂತಾರೆ? ಸಿಲ್ಲಿ ಫೂಲ್ಸ್, ಅರ್ಥ ಆಯ್ತಾ? ಅದಕ್ಕೆ ಇವರೇ ಗಾಬರಿ ಆಗಬೇಡ್ರಿ, ದೇವ್ಗಳು ಭೂತಗಳು ಅಂತ ಭಯ ಬೀಳ್ಬೇಡಿ. ಅವು ನಮ್ಮ ತಂಟೆಗೆ ಬರಲ್ಲ. ಅವ್ರದ್ದೇ ಆದ ಲೋಕ ಇರ್ತವೆ, ಅವ್ರದ್ದೇ ಆದ ಕೆಲಸ ಕಾರ್ಯಗಳಿರ್ತವೆ, ಅವು ಪಾಡ್ಗೆ ಅವು ಮಾಡ್ಕೊಂಡು ಹೋಗ್ತವೆ. ಭಯ ಪಡಬೇಕಾದ ಅಗತ್ಯ ಇಲ್ಲ. ಅದಲ್ಲೇ ಧ್ಯಾನ ಮಾಡಬೇಡಿ, ಕೆಟ್ಟದಿಲ್ಲ ಕೆಟ್ಟವ್ರನ್ನ. ಒಳ್ಳೇದಲ್ಲಿ ಧ್ಯಾನ ಮಾಡಿ, ಒಳ್ಳೆಯವ್ರನ್ನ ಧ್ಯಾನ ಮಾಡಿರಿ, ಒಳ್ಳೆ ಗುರುಗಳನ್ನು ಧ್ಯಾನ ಮಾಡಿ, ಒಳ್ಳೆ ದೇವತೆಗಳನ್ನು ಧ್ಯಾನ ಮಾಡಿ. ಹಿಂದೂ ಹಿಂದೂ ಧರ್ಮದಲ್ಲಿ ಒಬ್ಬರು ಇಬ್ಬರಲ್ಲ ದೇವತೆಗಳಿರೋದು. ಅದೇ ಬೇರೆ ಧರ್ಮಗಳಲ್ಲಿ ಬರೀ ಒಬ್ಬರು ಇಬ್ಬರ ದೇವರುಗಳು. ಹಿಂದೂ ಧರ್ಮದಲ್ಲೇ ಮೂವತ್ತ್ಮೂರು ಕೋಟಿ ದೇವತೆಗಳಿದಾವೆ ರೀ. ಯಾರೋ ಒಬ್ಬರನ್ನು ಹೊಲಸ್ಕೊಳ್ರಿ ಸಾಕು, ಒಬ್ಬರನ್ನ ಧ್ಯಾನ ಮಾಡಿರಿ ಸಾಕು, ಆಗಲ್ಲನ್ರಿ ನಿಮ್ಮ ಕೈಯಿಂದ? ಆ ಹಿಂದೂ ಧರ್ಮ ಅಷ್ಟು ಶಕ್ತಿಶಾಲಿ, ಶ್ರೇಷ್ಠವಾದದ್ದು. ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆ ಅಂತಾರೆ, ಗೊತ್ತಾಗಲ್ಲೇನ್ರಿ ಅಷ್ಟು ಮಾತ್ರ? ಬೇರೆ ಧರ್ಮಗಳಲ್ಲಿ ಹೋದರೆ ಒಂದೇ ಎರಡೇ ದೇವರುಗಳಷ್ಟೇ, ಅವ್ರು ವರ್ಷಕ್ಕೆ ಒಂದು ಹಬ್ಬ ಇಲ್ಲ ಎರಡು ಹಬ್ಬ ಅಷ್ಟೇ. ನಮ್ಮದು ದಿನ ಹಬ್ಬ ರೀ, ದಿನ ಹಬ್ಬ ಇದೆ ಹಿಂದೂ ಧರ್ಮದಲ್ಲಿ. ಕ್ಯಾಲೆಂಡ್ರಲ್ಲಿ ಹಾಕೋಕ್ಕೆ ಜಾಗ ಇಲ್ಲ, ಅದಕ್ಕೆ ಪಾಪ ಅವರು ಸ್ವಲ್ಪ ಸ್ವಲ್ಪ ಹಾಕಿರ್ತಾರೆ. ಬೇಕಾದ್ರೆ ದಿನ ನೋಡ್ರಿ, ಎಲ್ಲಾದರೂ ಒಂದು ಇರುತ್ತೆ, ಗೊತ್ತಾ? ಅಂಥ ಧರ್ಮ ರೀ ಇದು. ಎಲ್ಲೋ ಅಳವಡಿಸ್ಕೊಳ್ರಿ. ಬೇರೆ ಧರ್ಮದವ್ರು ಆದರೂ ಪರವಾಗಿಲ್ಲ, ನೀವು ತಿಳ್ಕೊಳ್ರಿ, ಎಲ್ಲ ಧರ್ಮಗಳ ಬಗ್ಗೆ ತಿಳ್ಕೊಳ್ರಿ, ತಪ್ಪಿಲ್ಲ. ಎಲ್ಲ ಗ್ರಂಥಗಳು ಓದ್ರಿ, ತಪ್ಪಿಲ್ಲ. ಎಲ್ಲರ ಜೊತೆ ಬದುಕ್ರಿ, ತಪ್ಪಿಲ್ಲ. ಒಳ್ಳೆ ಥರ ಬದುಕ್ರಿ, ಒಳ್ಳೇದನ್ನು ನೋಡ್ರಿ, ಒಳ್ಳೇದನ್ನು ಕೇಳ್ರಿ, ಒಳ್ಳೇದನ್ನು ತಿನ್ನಿರಿ, ಒಳ್ಳೇದನ್ನು ಕುಡೀರಿ, ಒಳ್ಳೇದನ್ನು ಮಾತಾಡ್ರಿ, ಒಳ್ಳೇದು ಮಾಡಿರಿ ಯಾವಾಗಲೂ. ಅದು ಬಿಟ್ಬಿಟ್ಟು ಕೆಲಸಕ್ಕೆ ಬಾರ್ದು ಯಾಕೆ ಎಷ್ಟು ಮಾಡ್ತೀರಿ? ಹಾಂ, ಅಂಥವ್ರು ಯಾರು ಬಂದು ನಿಮ್ಮ ತಲೆ ಕೆಡಿಸ್ತಾರೆ ರೀ? ಅಂಥವ್ರ ಸವಸ ಬೇಡ ರೀ.
ಓಕೆನಾ? ಓಕೆ, ಒಳ್ಳೇದಾಗಲಿ, ಭಯ ಬೀಳ್ಬೇಡ್ರಿ. ನಿಮಗೇನಾದರೂ ಭಯ ಆದಾಗ ಒಳ್ಳೆ ಗುರುಗಳನ್ನು ತಿಳ್ಕೊಳ್ಳಿ. ಭಯ ಆದಾಗ ಎಲ್ಲಾದರೂ ಒಂಟಿಯಾಗಿರೋವಾಗ ಗುರುಗಳನ್ನ ತಿಳ್ಕೊಳ್ಳಿ, ದೇವ್ರನ್ನ ತಿಳ್ಕೊಳ್ಳಿ. ಆಗ ನೆಗೆಟಿವ್ ಎನರ್ಜಿ ಡಿಲೀಟ್ ಆಗುತ್ತೆ ಅಲ್ಲಿರೋದು. ಒಳ್ಳೆ ಪ್ರಶಾಂತವಾದ ವಾತಾವರಣ ಬರುತ್ತೆ, ಧೈರ್ಯ ಬರುತ್ತೆ, ಆತ್ಮಸ್ಥೈರ್ಯ ಬರುತ್ತೆ. ಕೆಟ್ಟವರಾಗಲಿ ಕೆಟ್ಟ ಶಕ್ತಿಗಳಾಗಲಿ ಅವು ಪಾಡ್ಗೆ ಅವು ಇರ್ತಾವೆ, ಅವು ನಮ್ಮ ತಟ್ಟೆಗೆ ಬರೋಲ್ಲ. ನಮ್ಮಲ್ಲೇ ಒಳ್ಳೆತನ ಇದ್ದರೆ ಅವು ನಮ್ಮ ತಟ್ಟೆಗೆ ಬರೋಲ್ಲ. ಕೆಟ್ಟ ಶಕ್ತಿಗಳು ಕೆಟ್ಟವರನ್ನೇ ಕಾಡೋದು, ಒಳ್ಳೆಯ ಶಕ್ತಿಗಳು ಒಳ್ಳೆಯವರನ್ನೇ ರಕ್ಷಿಸೋದು. ಧರ್ಮ ರಕ್ಷಿತಿ ರಕ್ಷಿತಃ. ನಿಮ್ಮ ಧರ್ಮ ನಿಮ್ಮನ್ನು ಸದಾ ರಕ್ಷಿಸುತ್ತೆ. ನೀವು ಧರ್ಮವಂತರಾಗಿರ್ಬೇಕಷ್ಟೇ, ಜ್ಞಾನಿಗಳಾಗಿರ್ಬೇಕಷ್ಟೇ, ಒಳ್ಳೆಯವರಾಗಿರ್ಬೇಕಷ್ಟೇ. ಓಕೆನಾ? ಸದಾ ಒಳ್ಳೆಯದಾಗಲಿ. ನನ್ನ ಆಶೀರ್ವಾದ ನಿಮಗೆ ಧೈರ್ಯ ಕೊಡಲಿ. ಓಕೆನಾ? ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿರಿ. ಹಾಗೆ ಕಾಮೆಂಟ್ ಏನಾದರೂ ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ಕೋಬೇಕಾದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ನಂಬರ್ ಕೊಡ್ತೀನಿ ಇವರೇ, ಬರೀರಿ. ಆಮೇಲೆ ನೀವು ಸಬ್ಸ್ಕ್ರೈಬ್ ಆಗ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಇವರೇ, ಅನುಕೂಲ ಆಗುತ್ತೆ ನಿಮಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ದಯವಿಟ್ಟು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ದಾನ ಧರ್ಮ ಮಾಡಿ ಬೆಳೆಸ್ಕೊಳ್ಳಿ, ಪುಣ್ಯಶಕ್ತಿ ಬೆಳೆಸ್ಕೊಳ್ಳಿ. ನಿಮಗೆ ಭಯ ಅನ್ನೋದು ಇರೋದಿಲ್ಲ ಆಮೇಲೆ, ಯಾಕಂದರೆ ಪುಣ್ಯವಂತರಾಗಿರ್ತೀರ, ಒಳ್ಳೆಯವರಾಗಿರ್ತೀರ. ಸರಿನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.